ಈ ಕಾರ್ಯಕ್ರಮ ಏನ್ ಮಾಡುತ್ತೆ, ಕೇಂದ್ರ ಹಣಕಾಸು ಸಚಿವಾಲಯದವರು 3 ತಿಂಗಳ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನವನ್ನು ಮಾಡಬೇಕು ಅಂತೇಳಿ ಎಲ್ಲ ಬ್ಯಾಂಕ್ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ. ಆ ಡೈರೆಕ್ಷನ್ ಅಲ್ಲಿ ಈ ಕಾರ್ಯಕ್ರಮ 2,70,000 ಗ್ರಾಮ ಪಂಚಾಯತಿ ನಡೀತಾ ಇದೆ ನಮ್ಮ ಇಡೀ ಭಾರತ ದೇಶದಾದ್ಯಂತ. ಅದರಲ್ಲಿ ನಮ್ಮ ರಾಮನಗರ ಅಂದ್ರೆ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿದೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ 126 ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. ನಾವು ಯಾಕೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು? ಇವತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಇಲ್ಲಿ ಬಂದಿದ್ದಾರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಮೇಲಧಿಕಾರಿಗಳು ಬಂದಿದ್ದಾರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರೆಲ್ಲ ಬ್ಯಾನರ್ ಹಾಕಿದ್ದಾರೆ. ಯಾಕೆ ಯೂನಿಯನ್ ಬ್ಯಾಂಕ್ ಅವ್ರು ಮಾಡ್ಬೋದಾಕಿದೆ ಈ ಕಾರ್ಯಕ್ರಮ, ಕೆನರಾ ಬ್ಯಾಂಕ್ ಅವ್ರು ಯಾಕೆ ಮಾಡ್ತಾ ಇಲ್ಲ, SBI ಅವ್ರು ಯಾಕೆ ಮಾಡ್ತಾ ಇಲ್ಲ ಅಂತ ತಮಗೆಲ್ಲ ಡೌಟ್ ಬರ್ಬೋದು. ನಾವು ಈ 126 ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ್ಯಾವ ದಿನ ಯಾವ ಯಾವ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ತರ ಕಾರ್ಯಕ್ರಮಗಳನ್ನ ಮಾಡೋದು, ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ ಬ್ಯಾಂಕ್ ಅವರು ಜಾಸ್ತಿ ಖಾತೆದಾರನ ಹೊಂದಿರ್ತಾರೆ ಅಂತೇಳಿ 25ನೇ ತಾರೀಕು ಜೂನ್ ಅಲ್ಲಿ ಮಾನ್ಯ ನಮ್ಮ ಅನ್ಮೋಲ್ ಜೈನ್ ಸರ್ ಆದಂತ CEO sir ಅಧ್ಯಕ್ಷತೆಯಲ್ಲಿ ಡಿಸೈಡ್ ಮಾಡ್ತೀವಿ ಯಾವ ಯಾವ ದಿನ ಯಾವತ್ತಿನ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಈ ನಿಟ್ಟಿನಲ್ಲಿ 126 ಗ್ರಾಮ ಪಂಚಾಯತಿನಲ್ಲಿ ಮೊದಲನೇಯಾಗಿ ನಾವು ಚನ್ನಪಟ್ಟಣದ ಬೋಳಿನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಚನ್ನಪಟ್ಟಣ, ಆರೋಹಳ್ಳಿ, ಕನಕಪುರ ಈ 3 ಬ್ಲಾಕ್ಸ್ ಅಲ್ಲಿ ಮುಗ್ದಿದೆ. ಇವಾಗ ನಮ್ದು ಲಾಸ್ಟ್ 3 ದಿನದಿಂದ ಮಾಗಡಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮ 81ನೇ ಕಾರ್ಯಕ್ರಮ. 126 ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು 81ನೇ ಗ್ರಾಮ ಪಂಚಾಯತಿನಲ್ಲಿ ಈ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಈ ಕೇಂದ್ರ ಹಣಕಾಸು ಸಚಿವಾಲಯ ಮತ್ತೆ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ರಾಮನಗರ, ಜಿಲ್ಲಾ ಪಂಚಾಯತ್ ರಾಮನಗರ, ಎಲ್ಲ ನಮ್ಮ ತಾಲೂಕು ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ಜನರ ಬಳಿಗೆನೆ ಬ್ಯಾಂಕ್ ಅವರು ಹೋಗಿ ಬ್ಯಾಂಕ್ ಅಲ್ಲಿ ಏನ್ ಸವಲತ್ತುಗಳಿದೆ, ಈ ಕೇಂದ್ರ ಹಣಕಾಸು ಸಚಿವಾಲಯದವರು ಇಂಪಾರ್ಟೆಂಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಪ್ರಧಾನ ಮಂತ್ರಿ ಜನ್ಧನ್ ಅಕೌಂಟ್ ಓಪನ್ ಮಾಡೋದು, ಅಂದ್ರೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡೋದು. ತಮ್ಗೆಲ್ಲ ಗೊತ್ತೇ ಇರುತ್ತೆ. ಪ್ರಧಾನ ಮಂತ್ರಿ ಜನ್ಧನ್ ಅಕೌಂಟ್ ಆಗಿರ್ಬೋದು, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಇದೆಲ್ಲ ಸ್ಟಾರ್ಟ್ ಆಗಿ 11 ವರ್ಷ ಆಯ್ತು. ಈ 2025ಕ್ಕೆ 11 ವರ್ಷ ಆಯ್ತು. ತಾವೆಲ್ಲ ಏನ್ ಮಾಡಿರ್ತೀರ, SB account open ಮಾಡಿರ್ತೀರ, ಅಂದ್ರೆ zero balance PMJDY account open ಮಾಡಿರ್ತೀರ. ಈಗ ಆಗಲೇ 10 ವರ್ಷ ಆಗಿರೋದ್ರಿಂದ ನಿಮ್ಮ ಅಕೌಂಟ್ಗಳೆಲ್ಲ ಇನ್ಆಕ್ಟಿವ್ ಮತ್ತೆ ಡಾರ್ಮೆಂಟ್ ಆಗೋಗ್ಬಿಟ್ಟಿರ್ತದೆ. ತಾವೆಲ್ಲ ಬ್ಯಾಂಕ್ ಹೋದ್ರೆ ಏನ್ ಮಾಡ್ತಾರೆ, ಬ್ಯಾಂಕ್ ಅವರು ನಿಮ್ದು KYC ಮಾಡಿಸ್ಬೇಕು, KYC ಮಾಡಿಸ್ಬೇಕು ಅಂತಾರೆ. ನೀವು ಏನ್ ಮಾಡ್ತಿರ್ತಾರೆ, ಯಾವಾಗಲೂ ಬ್ಯಾಂಕ್ ಹೋದಾಗ ಪಾಸ್ಬುಕ್ ಜೊತೆಗೆ ಆಧಾರ್ ಕಾರ್ಡ್ ಒಂದ್ 2-3 ಕಾಪಿ, ಪ್ಯಾನ್ ಕಾರ್ಡ್ ಒಂದ್ 2-3 ಕಾಪಿ, ಫೋಟೋ ಎಲ್ಲ ಇಟ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಬ್ಯಾಂಕ್ ಅವ್ರು ಯಾವಾಗ ಯಾವಾಗ ನಿಮ್ಮ ದಾಖಲಾತಿಗಳು ಕೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ನಿನ್ನೆ ನಾನು ದುಡ್ಡು ಡ್ರಾ ಮಾಡಿದ್ದೀನಿ, ನನಗೇನು KYC ಕೇಳಿಲ್ಲ ಅಂತೀರಾ, ಮತ್ತೆ ನಿಮಗೆ KYC ಕೊಡಿ ಅಂತಾರೆ. ಈ ತರದೆಲ್ಲ ಸಮಸ್ಯೆ ಇರ್ತದೆ. ಈ KYC ಯಾಕೆ ಮಾಡ್ಬೇಕು, ಈ KYC ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಪ್ರತಿ ಟೈಮ್ ನಿಮ್ಗೆ ಏನ್ ಮಾಡ್ತಾರೆ, ಡಿಜಿಟಲ್ ಫ್ರಾಡ್, ನಮ್ಮ ಅರವಿಂದ್ ಸರ್ ಹೇಳ್ತಾರೆ ಡಿಜಿಟಲ್ ಫ್ರಾಡ್ ಬಗ್ಗೆ. ನಿಮ್ಗೆ ಒಂದು OTP ನಂಬರ್ ಕೊಡಿ ನಮ್ಗೆ, ನಿಮ್ದು KYC ಆಗಿಲ್ಲ ಬ್ಯಾಂಕಲ್ಲಿ, ನಾವು ಪೋಸ್ಟ್ ಆಫೀಸಿಂದ ಕಾಲ್ ಮಾಡ್ತಾ ಇದೀವಿ, ಇಲ್ಲ ಕೆನರಾ ಬ್ಯಾಂಕ್ ಇಲ್ಲ ಯೂನಿಯನ್ ಬ್ಯಾಂಕ್ ಇಂದ ಕಾಲ್ ಮಾಡ್ತಾ ಇದೀವಿ, ನಿಮ್ದು KYC ಆಗಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ಡೆಲ್ಲ ರಿಸರ್ವ್ ಬ್ಯಾಂಕ್ ಆಗಿ ಹೊಟ್ಟೋಗ್ಬಿಡುತ್ತೆ ಅಂತಾರೆ. ಸೊ ಈಗೇನು ಯಾರು ತಮ್ಮ ಅಕೌಂಟ್ಗಳು KYC ಮಾಡಿಸ್ಬೇಕಾಗಿದೆ, ಅದು 30ನೇ ಜೂನ್ ವರೆಗೂ ಪೆಂಡಿಂಗ್ ಇದೆ. ಅದನ್ನೆಲ್ಲ ನಮ್ಮ ಬ್ಯಾಂಕ್ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಕೇಂದ್ರ ಹಣಕಾಸು ಸಚಿವಾಲಯ. ಇದೆಲ್ಲಾನು ನಾವು 30ನೇ ತಾರೀಕು ಸೆಪ್ಟೆಂಬರ್ ಒಳಗಡೆ ಈ ತರ ಕ್ಯಾಂಪ್ ಮಾಡಿ ಜನರ ಬಳಿಗೆ ಹೋಗಿ ಮುಗಿಸ್ಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ನಾವು ಇದನ್ನ ಮಾಡ್ತಾ ಇದೀವಿ. ಸೊ ಅದೇ ರೀತಿ ನಾವು ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ ತಗೊಂಡ್ರೆ ನಿಮ್ಗೆಲ್ಲ ಗೊತ್ತಿರ್ತದೆ ಇನ್ಶೂರೆನ್ಸ್ ಅಂತ ಹೇಳಿ. ಇದು 18ರಿಂದ 50 ರೂಪಾಯಿ ಇರುತ್ತೆ. ವರ್ಷಕ್ಕೊಮ್ಮೆ 436 ರೂಪಾಯಿ ಕಟ್ಟಬೇಕು. ಇದಕ್ಕೆ ಏನಂದ್ರೆ ರಿಸ್ಕ್ ಕವರೇಜ್ 55ನೇ ವಯಸ್ಸುವರೆಗೂ ಇರುತ್ತೆ. ದಯವಿಟ್ಟು ಯಾರ್ಯಾರು ಮಾಡಿಸಿಲ್ಲ ಅದೆಲ್ಲ ದಯವಿಟ್ಟು ತಾವು ಮಾಡಿಸ್ಕೋಬೇಕು ಇದನ್ನ ಬಹಳ. ಯಾಕಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ದೇಶದ ಜನಸಂಖ್ಯೆ 140 ಕೋಟಿಗೂ ಮೀರೋಗ್ಬಿಟ್ಟಿದೆ. ಇದನ್ನೆಲ್ಲ ನಮ್ಮ ದೇಶದಲ್ಲಿ ಇರೋ ಪ್ರತಿಯೊಬ್ಬರಿಗೆ ಏನಂದ್ರೆ ಯಾರು ಒಬ್ರು ಏನಂದ್ರೆ ಕಮ್ಮಿ ಇರೋ ಪ್ರೀಮಿಯಂನಲ್ಲಿ ಒಂದು ಇನ್ಶೂರೆನ್ಸ್ಗೆ ಒಳಪಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯದವರು ಈ PMJJY ಮತ್ತು PMSBY ನ ಮಾಡಿದ್ದಾರೆ. ಹಾಗೆ ಅದೇ ರೀತಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಬಂದ್ಬಿಟ್ಟು 18ರಿಂದ 70 ವಯಸ್ಸು 20 ರೂಪಾಯಿ. ಇದು ಆಕ್ಸಿಡೆಂಟ್ಸ್ ಏನಾದ್ರೂ ಆದ್ರೆ ನಿಮ್ಗೆ ಗಾಳಿಯಿಂದ ಆಗಿರ್ಬೋದು, ಬೆಂಕಿಯಿಂದ ಆಗಿರ್ಬೋದು, ಅಪಘಾತದಿಂದ ಏನಾದ್ರೂ ಆದ್ರೆ ನಿಮ್ಗೆ 2 ಲಕ್ಷ ರೂಪಾಯಿ ಬರುತ್ತೆ. ಇವತ್ತು ಆಕ್ಚುಲಿ ತಮ್ಮ ಮುಂದೆನೆ ಒಬ್ರನ್ನು ಕೂಡ ಕರೆದಿದ್ವಿ, 2 ಲಕ್ಷ ರೂಪಾಯಿ ಅವ್ರ ಪರಿಹಾರ ತಗೊಂಡಿರೋರು, ಅವ್ರಿಗೂ ಕೂಡ ಚೆಕ್ ಕೂಡ ಕೊಡ್ತೀವಿ. ಅವರು ತಮ್ಗೆ ಶೇರ್ ಮಾಡ್ತಾರೆ ತಮ್ಗೆ ಏನೇನಾಯ್ತು ಅಂತೇಳಿ. ನಾವು ಈ ಕಾರ್ಯಕ್ರಮ ಎಲ್ಲೇ ಇಟ್ಕೊಂಡ್ರು ಕೂಡ ಯಾರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತೆ ಸುರಕ್ಷಾ ಬಿಮಾ ಯೋಜನೆ ಒಳಪಟ್ಕೊಂಡಿದ್ದಾರೆ ಅವ್ರಿಗೆ ನಾವು ಡೈರೆಕ್ಟ್ ಆಗಿ ತಮ್ಗಳ ಹತ್ರ ಎಲ್ಲ ಮಾತಾಡೋದಕ್ಕೆ ಹೇಳ್ತೀವಿ. ಯಾಕಂದ್ರೆ ಯಾರ್ಯಾರ ಹಳ್ಳಿನಲ್ಲಿ ಯೋಜನೆ ಪಡ್ಕೊಂಡಿದ್ದಾರೆ ಅಂತಲೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿ ಅಟಲ್ ಪಿಂಚಣಿ ಯೋಜನೆ ಅಂತ ಇದೆ. ಅಟಲ್ ಪಿಂಚಣಿ ಯೋಜನೆಗೆ ನಮ್ಮ ಕೇಂದ್ರ ಸರ್ಕಾರದಲ್ಲಿ 8 ಕೋಟಿ ಕಸ್ಟಮರ್ಸ್ ಇದ್ದಾರೆ. ಅಟಲ್ ಪಿಂಚಣಿ ಯೋಜನೆಗೆ ಏನಪ್ಪಾ ಅಂದ್ರೆ 18ರಿಂದ 40 ವಯಸ್ಸಿರೋರು ಈ ಯೋಜನೆಗೆ ಒಳಪಟ್ಬಿಡುತ್ತೆ. ಮಿನಿಮಮ್ 1000 ಪೆನ್ಷನ್ ಇರುತ್ತೆ, 5000 ಮ್ಯಾಕ್ಸಿಮಮ್ ಇರುತ್ತೆ. ಸೊ ಇದಕ್ಕೆ ಈಗ ಯಾರು ಪೆನ್ಷನ್ ಮಾಡ್ಸಿರ್ತಾರೆ ಅವ್ರಿಗೆ 60ನೇ ವರ್ಷ ತನಕ ಕಟ್ಟಬೇಕು. ಏಜ್ ಕಟ್ಟೋದಕ್ಕೆ 18ರಿಂದ 40 ವಯಸ್ಸು, 61ನೇ ವಯಸ್ಸಿಂದ ಅವರಿಗೆ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ ಬರೋದಕ್ಕೆ. ಸೊ ಒಂದು 5000 ರೂಪಾಯಿ ಪೆನ್ಷನ್ಗೆ 18 ವಯಸ್ಸಿರೋರು 93 ರೂಪಾಯಿ ಕಟ್ಟಬೇಕು. ನಾವು ಮಾತಾಡೋದಕ್ಕೆ 100 ರೂಪಾಯಿ ಅಂತ ಅನ್ಕೊಳ್ಳೋಣ. ತಿಂಗ್ಳಿಗೆ 100 ರೂಪಾಯಿ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? ತಿಂಗ್ಳಿಗೆ 100 ರೂಪಾಯಿ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? 1200 ರೂಪಾಯಿ ಆಯ್ತು. ಅದೇ ರೀತಿ ಅವರು 18 ವರ್ಷ ಅಂದ್ರೆ 60 ವರ್ಷ ತನಕ 42 ವರ್ಷ ಕಟ್ಟಬೇಕು. 42 ವರ್ಷಕ್ಕೂ ನೀವು 1200 ರೂಪಾಯಿನ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ 1 ಲಕ್ಷದಿಂದ 1,05,000 ರೂಪಾಯಿ ಬರುತ್ತೆ. ಅವ್ರಿಗೆ 61ನೇ ವಯಸ್ಸಿಂದ 5,000 ಪೆನ್ಷನ್ ಸಿಗುತ್ತೆ. ತಿಂಗ್ಳಿಗೆ 5,000 ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? 60,000 ಆಯ್ತು. ಅಂದ್ರೆ ತಾವು ಕಟ್ಟೋ ಹಣ 2 ವರ್ಷದಲ್ಲಿ ಬಂದ್ಬಿಡುತ್ತೆ ನಿಮ್ಗೆ. ಅದೇ ರೀತಿ ಫಸ್ಟ್ ನಾಮಿನಿ ಯಾರು ಮಾಡಿರ್ತಾರೆ, ಫಸ್ಟ್ ಅಪ್ಲಿಕೆಂಟ್ ಏನಾದ್ರೂ ಆದ್ರೆ ನಾಮಿನಿಗೂ ಕೂಡ ಸೇಮ್ ಪೆನ್ಷನ್ ಬರುತ್ತೆ. ನಮ್ಗೇನಾದ್ರೂ ನಮ್ಗೇನ್ ಪೆನ್ಷನ್ ಬರ್ತಿರ್ತದೋ ನಮ್ಮ ಮಿಸಸ್ ಅವರಿಗೆ ನಮ್ಮಲ್ಲಿ ಅರ್ಧ ಪೆನ್ಷನ್ ಅಷ್ಟೇ ಬರುತ್ತೆ. ಈ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಏನ್ ಪೆನ್ಷನ್ ಇರುತ್ತೋ ನಾಮಿನಿಗೂ ಕೂಡ ಸೇಮ್ ಪೆನ್ಷನ್ ಬರುತ್ತೆ. ಈ ನಾಮಿನಿ ಎರಡು ಯಾರು ಸೆಕೆಂಡ್ ನಾಮಿನಿ ಯಾರು ಮಾಡಿರ್ತಾರೆ ಅವ್ರಿಗೆ 1,000 ರೂಪಾಯಿಗೆ 1,70,000 ರೂಪಾಯಿ ಇರುತ್ತೆ ಲಂಸಮ್ ಅಮೌಂಟ್. ಅದೇ ರೀತಿ 5,000 ರೂಪಾಯಿಗೆ 8,50,000 ರೂಪಾಯಿ ಕೂಡ ಸೆಕೆಂಡ್ ನಾಮಿನಿಗೂ ಕೂಡ ಪರಿಹಾರ ಬರುತ್ತೆ. ಫಸ್ಟ್ ನಾಮಿನಿಗೆ ಏನಾದ್ರು ಇನ್ ಕೇಸ್ ಆದ್ರೆ ಈ ತರ ಬಹಳ ಸೌಲಭ್ಯ ಇದೆ. ಅದೇ ರೀತಿ ಏನಂದ್ರೆ ರೀ KYC ನೀವು ಹೇಳಿದ್ರೆ ನಾನು 10 ವರ್ಷ 11 ವರ್ಷ ಆಗಿದೆ, PMJDY account ಆಗಿರ್ಬೋದು, ಬೇರೆ ಯಾವುದೇ ಅಕೌಂಟ್ ಆಗಿರ್ಬೋದು. ಈಗ ನೀವು ಈ ಅಭಿಯಾನದ ಮುಖಾಂತರ ರೀ KYC ನ ಮಾಡಿಸ್ಕೊಂಡ್ಬಿಟ್ರೆ ನೀವು ಪ್ರತಿ ಟೈಮ್ ಎಲ್ಲಾದ್ರೂ ಹೋಗಿ ಇದು ಮಾಡೋದಿಲ್ಲ. ನಮ್ಮ EO sir ಬಹಳ ಪ್ರಾಮುಖ್ಯತೆಯಿಂದ ಒಂದು ಇಂಪಾರ್ಟೆಂಟ್ ಹೇಳಿದ್ರು, ಗ್ರಾಮ ಪಂಚಾಯತ್ ಅವರು ಕೂಡ ಇನ್ಸ್ಟ್ರಕ್ಟ್ ಮಾಡಿದ್ರು. ಏನಂದ್ರೆ ಬ್ಯಾಂಕ್ ಅವರು ಅಂತೇಳಿ ಯಾರ್ಯಾರೋ ಬಂದ್ಬಿಡ್ತಾರೆ, ನಿಮ್ಗೆ ಎಬ್ಬೆಟ್ಟು ತಿಂದ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಎಬ್ಬೆಟ್ಟು ಹೊತ್ತಿದ್ರೆ ನಿಮ್ ಇರೋ ದುಡ್ಡೆಲ್ಲ ಹೊಟ್ಟೋಗ್ಬಿಡ್ತದೆ. ಅದಕ್ಕೆ ಕೂಡ ತಾವು ರೀ KYC ಎಲ್ಲಿ ಮಾಡಿಸ್ಬೇಕು ಅಂತ ಹೇಳ್ತೀನಿ. ಬ್ಯಾಂಕ್ ಅವರು ಇಂತಿಂತ ವ್ಯಕ್ತಿಗಳು ರೀ KYC ಮಾಡ್ತಾರೆ ಅಂತೇಳಿ ನಮೂದನೆ ಮಾಡಿರ್ತಾರೆ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಗಳನ್ನ, ಅವ್ರ ಹತ್ರ ತಾವು ಮಾಡಿಸ್ಬೋದು. ಇಲ್ಲಾಂದ್ರೆ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಮಾಡಿಸ್ಬೋದು. ಇಲ್ಲಾಂದ್ರೆ ತಾವೆಲ್ಲ ಬ್ಯಾಂಕ್ಗೆ ಹೋಗಿ ರೀ KYC ನ ಮಾಡಿಸ್ಬೇಕು, ಬೇರೆ ಬೇರೆ ಯಾವುದೇ ಇದರಲ್ಲಿ ಹೋಗ್ಬಾರ್ದು. ರೀ KYC ಮಾಡಿಸೋದ್ರಿಂದ ಏನಾಗುತ್ತೆ ನಿಮ್ಗೆ, ಈಗ ಏನ್ ಮಾಡ್ತಾರೆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅಂಗನವಾಡಿ ಕಾರ್ಯಕರ್ತರವ್ರಿಗೆ ಹಣ ಬಂದಿಲ್ಲ, ಅವಾಗ ಏನ್ ಹೇಳ್ಬಿಡ್ತಾರೆ ನಿಮ್ಗೆ, ಮತ್ತೆ ಬ್ಯಾಂಕ್ ಅಲ್ಲಿ ಏನ್ ಮಾಡಿರ್ತಾರೆ, ತಾವ್ ಏನಾದ್ರು ವ್ಯವಹಾರ ಮಾಡಕ್ ಹೋದಾಗ ಈ ತರದ್ ಏನು ನೀವು ವ್ಯವಹಾರ ಮಾಡ್ತಾ ಇಲ್ಲ, ಹಣ ಹಾಕೋದು ತಗೊಳ್ತಾ ಇಲ್ಲ ನೀವು, ಅದಕ್ಕೋಸ್ಕರ ನಿಮ್ಮ ಅಕೌಂಟ್ ಇನ್ಆಕ್ಟಿವ್ ಆಗ್ಬಿಟ್ಟಿದೆ, ಅದಕ್ಕೆ ತಾವೆಲ್ಲರೂ ಕೂಡ ಒಂದು OTP ಹೇಳಿ ಅಂತೀರ. ದಯವಿಟ್ಟು ಯಾರು ಕೂಡ OTP ಹೇಳಕ್ ಹೋಗ್ಬಿಡಿ. OTP ಹೇಳೋದ್ರಿಂದ ಏನಾಗ್ಬಿಡುತ್ತೆ, ನಿಮ್ಮಲ್ಲಿರೋ ಹಣಗಳನ್ನ ಕ್ಷಣದಲ್ಲಿ ಕಳ್ಕೊಂಡ್ಬಿಡ್ತಾರೆ. ತಮ್ಮೆಲ್ಲ ನೋಡ್ತಾ ಇದ್ದಾರೆ, ಇವೆಲ್ಲ ಬ್ಯಾನರ್ ಹಾಕ್ದವ್ರು ನಿನ್ನೆ ರಾತ್ರಿ ಇಲ್ಲೇ ಇದ್ದೀವಿ ನಾವು, ಅವ್ರಿಗೆ ಅವ್ರ ಫ್ರೆಂಡ್ ಅವ್ರದ್ದು ಏನಾಗಿದೆ, ಮೊಬೈಲ್ ತಗೊಂಡ್ಬಿಟ್ಟಿದ್ದಾರೆ ನಿನ್ನೆ ರಾತ್ರಿ. ವಿತಿನ್ 10 ನಿಮಿಷದಲ್ಲಿ ಮೊಬೈಲ್ ಅಲ್ಲಿ OTP change ಮಾಡಿ 1.5 ಲಕ್ಷ ಇದು ಮಾಡಿದ್ರು. ಅವರು ಸರ್ ಇದೇನೋ ಕಾರ್ಯಕ್ರಮ ಮಾಡ್ತಾ ಇದ್ರೆ ಹೇಳಿ ಸರ್ ಹೇಳಿ ಸರ್ ಅಂದ್ರು. ಇಮಿಡಿಯೇಟ್ ಆಗಿ ನಾವ್ ಹೇಳಿದೆ, ಅವ್ರು ಕೆನರಾ ಬ್ಯಾಂಕ್ ಅವರು ಅಂತ ಸರ್, ತಮ್ಮ ಗಮನಕ್ಕೆ ತರ್ತಾರೆ ಕೆನರಾ ಬ್ಯಾಂಕ್ ಅವ್ರಿಗೆ. ಇಮಿಡಿಯೇಟ್ ಆಗಿ ಕೆನರಾ ಬ್ಯಾಂಕ್ ಅವ್ರಿಗೆ ಕಾಲ್ ಸೆಂಟರ್ಗೆ ಫೋನ್ ಮಾಡಿ ಇನ್ನೂ 2 ಲಕ್ಷ ರೂಪಾಯಿ ಇತ್ತು ಹಣ, ಅದನ್ನ ಸ್ಟಾಪ್ ಮಾಡಿದ್ವಿ. ಆಮೇಲೆ ಒಂದು ಸೈಬರ್ ಸೆಲ್ ನಂಬರ್ ಇತ್ತು ನಮ್ಮ ಹತ್ರ, 1930 ಅಂತ ಹೇಳಿ. ತಮ್ಗೆ ಏನಾದ್ರೂ ಇಮಿಡಿಯೇಟ್ ಆಗಿ ಅವ್ರಿಗೆ ಫೋನ್ ಮಾಡಿ ಇದು ಮಾಡ್ಬೇಕು. ಇದು ನೈಜ ಘಟನೆ, ನಿನ್ನೆ ರಾತ್ರಿ ಆಗಿರುವಂತ. ಯಾರು ಈ ಬ್ಯಾನರ್ ಹಾಕ್ತಾ ಇದಾರೆ ಅವ್ರ ಫ್ರೆಂಡ್ ಅವ್ರದ್ದು ಹಣನೇ ಹಂಗಾಗೋಯ್ತು ನಿನ್ನೆ ರಾತ್ರಿ. ಮೊಬೈಲ್ ಕಳ್ಕೊಂಡ್ರಂತೆ, ಮೊಬೈಲ್ ಅಲ್ಲಿ ಇಮಿಡಿಯೇಟ್ ಆಗಿ OTP reset ಮಾಡ್ಕೊಂಡ್ರು, ಹಣನ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ರು. ಸೊ ಬಹಳ ಇನ್ನೂ ಒಂದು ಬಹಳ ಇಂಪಾರ್ಟೆಂಟ್ ಇದೆ. ತಮ್ಗೆಲ್ಲ ಏನ್ ಮಾಡ್ತಾರೆ, ಕರ್ಲಳ್ಳಿ ಬಸವೇಶ್ವರನ ದೇವಸ್ಥಾನದ ಫೋಟೋ ಕಳಿಸ್ತಾರೆ ನಿಮ್ಗೆ. ನೀವೇನ್ ಅನ್ಕೋತೀರಾ, ಯಾರೋ ಇದೇ ಮಾರ್ವಾಡವ್ರು ಇರ್ಬೇಕಿಲ್ಲ, ಕರ್ಲಳ್ಳಿ ಇರ್ಬೇಕು, ಕಡೆಪ್ಪ ಫೋಟೋ ಕಳಿಸ್ತಾರೆ ಅಂತ ಏನ್ ಮಾಡ್ಬಿಡ್ತಾರೆ, ವಾಟ್ಸಪ್ ಅಲ್ಲಿ ಕ್ಲಿಕ್ ಮಾಡ್ತಾರೆ. ಅದಾದ್ಮೇಲೆ ಏನ್ ಕಳಿಸ್ತಾರೆ, ಯಾವ್ದೋ ಒಂದು ಗ್ರಾಮ ಪಂಚಾಯತ್ ಒಂದು ಫೋಟೋ ಕಳಿಸ್ತಾರೆ, ಅದನ್ನು ಕ್ಲಿಕ್ ಮಾಡ್ತಾರೆ. ಅದೇ ರೀತಿ ಫೋಟೋಗಳು ಕಳಿಸ್ತಾ ಕಳಿಸ್ತಾ ನೀವೇನ್ ಅನ್ಕೋತೀರ, ಯಾರೋ ನಮ್ಮನ್ನ ಆಟ ಆಡ್ಸೋರು ಯಾರೋ ಮಾಡ್ತಾವ್ರೆ ಅನ್ಕೋತೀರ. ಮತ್ತೆ ಅಲ್ಲಿ ಏನ್ ಮಾಡ್ತದೆ, ಲೋಗೋ, ಬ್ಯಾಂಕ್ ಲೋಗೋದಲ್ಲಿ ಯೂನಿಯನ್ ಬ್ಯಾಂಕ್ ಲೋಗೋ ಇರ್ತದೆ, ಇಲ್ಲಾಂದ್ರೆ ಕೆನರಾ ಬ್ಯಾಂಕ್ ಲೋಗೋ ಇರ್ತದೆ. ನೀವೇನ್ ಅನ್ಕೋತೀರ, ಅವಾಗ ಬ್ಯಾಂಕ್ ಅವರು ಅಂತ ಅನ್ಕೋತೀರ. ಹಂಗೆ ಏನಾಗುತ್ತೆ, ತಮ್ಮ ವಾಟ್ಸಪ್ ಅಲ್ಲಿ ಯಾರು ತಮ್ಮ ನಂಬರ್ನ ಸೇವ್ ಮಾಡಿ ಇಟ್ಕೊಂಡಿದ್ರೆ ಅವ್ರು ಮಾತ್ರ ವ್ಯವಹಾರ ಮಾಡ್ಕೊಳ್ಳಿ. ಸೇವ್ ಮಾಡಿಲ್ಲ ಅಂದ್ರೆ ಆ ನಂಬರ್ನ ವೆರಿಫೈ ಮಾಡಿ. ಟ್ರೂ ಕಾಲಲ್ಲೂ ಕೂಡ ಏನ್ ಬಂದ್ಬಿಡುತ್ತೆ, ನಿಮ್ ಫೋನ್ ಬಂದಾಗ Union Bank, Canara Bank, SBI ಏನೋ ಅಂತ ತೋರಿಸ್ತದೆ. ಅವಾಗ ಏನಾಗ್ಬಿಟ್ಟಿರ್ತದೆ, ನೀವು ಯಾವ್ದೋ ಒಂದು ಲಿಂಕ್ ಬಂತು ಅಂತ ಮೊಬೈಲ್ ಅಲ್ಲಿ ಕ್ಲಿಕ್ ಮಾಡ್ಬಿಡ್ತಾರೆ. ಅದರಲ್ಲಿ APK ಅಂತ ಒಂದು ಫೈಲ್ ಇರುತ್ತೆ. ಅದು ಕ್ಲಿಕ್ ಮಾಡಿದಾಗ ನೀವು OTPನೇ ಕೇಳಲ್ಲ. ಕಳ್ಳರುಗಳು ಏನ್ ವಂಚನೆ ಮಾಡ್ಬೇಕು ಅಂತ ಇರ್ತದೋ ಅವರು ತಮ್ಮಗಳ ಹತ್ರ ಯಾರು OTP ಕೇಳಲ್ಲ. ಅವಾಗ ಏನಾಗುತ್ತೆ, ಮೊಬೈಲ್ ಅವ್ರಿಗೆ ಶೇರ್ ಆಗ್ಬಿಟ್ಟಿರುತ್ತೆ. ನೀವು ಅವ್ರನ್ನ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಒಂದು 2-3 ದಿನ ಆಗತ್ತೆ, ಅಷ್ಟು ದೂರದಲ್ಲಿ ಕೂತಿರ್ತಾರೆ ಅವರು. ಕಳ್ಳರಿಗೂ ಕೂಡ ಆಫೀಸ್ಗಳು ಇರ್ತದೆ, ಅವ್ರಿಗೂ ಒಂದು ಟೀಮ್ ಲೀಡರ್ ಅಂತ ಇರ್ತದೆ, ಅವ್ರ ಕೆಳಗಡೆ ಒಂದು ನಾಲ್ಕೈದು ಜನ ಇರ್ತದೆ, ಅವ್ರಿಗೆಲ್ಲ ಟಾರ್ಗೆಟ್ ಕೊಟ್ಟಿರ್ತಾರೆ. ಇವತ್ತು ನಿಮ್ಮ ಮಾಗಡಿಯವ್ರಿಗೆ ಇಷ್ಟು ಜನ ಕಾಲ್ ಮಾಡಬೇಕು, ಎದುರಿಸ್ಬೇಕು, ನೀವು ಸೈಬರ್ ಸೆಕ್ಯೂರಿಟಿ ಪೊಲೀಸ್ ಅಂತ ಹೇಳ್ಬೇಕು ಅಂತೇಳಿ. ತಮಗೆ ವಿಡಿಯೋ ಕಾಲ್ ಬಂದಾಗ್ಲೂ ಕೂಡ ಅವರೆಲ್ಲ ಪೊಲೀಸ್ ಡ್ರೆಸ್ ಅಲ್ಲಿ ಇರ್ತಾರೆ. ಅವ್ರು ಹೇಳ್ತಾರೆ, ನೀವು ಡಿಜಿಟಲಿ ಅರೆಸ್ಟ್ ಮಾಡಿದೀವಿ ನಿಮ್ನ, ನಿಮ್ಗೆ ನಿಮ್ಮ ಅಕೌಂಟ್ ಅಲ್ಲಿರೋ ದುಡ್ಡಿನಲ್ಲಿ ಈ ತರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ತಮಗೆ ಬೆದರಿಸಿ ಇದು ಮಾಡ್ತಾರೆ. ತಮಗೆ ಎಷ್ಟೇ ಕರೆಗಳು ಬರಲಿ, ಅದನ್ನ ಗ್ರಾಮ ಪಂಚಾಯತಿಯವರಂತ ಹೇಳಿ, ಬ್ಯಾಂಕ್ ಅಂತ ಹೇಳಿ, ಎಷ್ಟೇ ಮಾಡಿದ್ರು ಕೂಡ ತಾವು ಏನೇ ವ್ಯವಹಾರ ಮಾಡೋದ್ರಿಂದ ಕೂಡ ಡೈರೆಕ್ಟ್ ಆಗಿ ಬ್ಯಾಂಕ್ ಹೋಗಿ ಇದು ಮಾಡಿ. ಆ ತರ ಕರೆಗಳು ಬಂದ್ರೆ ನೀವು ರಿಜೆಕ್ಟ್ ಮಾಡಿ, ಇಲ್ಲಾಂದ್ರೆ ನಂಬರ್ನ ಬ್ಲಾಕ್ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ತಮಗೆ ಮೊಬೈಲ್ ಬರುವಂತ ಕರೆಗಳಿಂದ ಆಗಲಿ, ಮೆಸೇಜ್ಗಳನ್ನಾಗ್ಲಿ, OTPಗಳಾಗ್ಲಿ ದಯವಿಟ್ಟು ಯಾರಿಗೂ ಕೂಡ ತಿಳ್ಸಕ್ ಹೋಗ್ಬೇಡಿ. ಮತ್ತೇನಾಗುತ್ತೆ, ತಾವೆಲ್ಲ ಅಕೌಂಟ್ ಓಪನ್ ಮಾಡಿದಾಗ ಈ ನಾವೆಲ್ಲ ಹಳ್ಳಿ ರೈತರುಗಳು ಏನ್ ಮಾಡ್ತೀವಿ ಅಂದ್ರೆ, ಗಂಡ ಹೆಂಡತಿ ನಾಮಿನಿ ಮಾಡ್ತೀವಿ, ಹೆಂಡತಿ ಗಂಡ ನಾಮಿನಿ ಮಾಡ್ತಾರೆ. ಇದೇ ನಮ್ಮ ಜಗದ ನಿಯಮ ಏನಿದೆ, ಇದನ್ನ ಏನ್ ಮಾಡ್ತೀವಿ, ಏನೋ ಒಂದ್ ಹೆಸರು ಏನ್ ಮಾಡ್ತಾರೆ, ತಡಪ ಇರ್ಲಿ ಅನ್ಬಿಟ್ಟು ನಮ್ಮ ಮಕ್ಕಳನ್ನ ನಾಮಿನಿ ಮಾಡ್ತೀವಿ. ತುಂಬಾ ಒಂದ್ 20-30 ವರ್ಷ ಹೋದ್ರೆ ನಾವು ಅವ್ರನ್ನ ಇಟ್ಟಿರ್ತೀವಿ. ಅದ್ರಲ್ಲಿ ಏನಾಗಿರುತ್ತೆ, ಯಾರಾದ್ರೂ ಒಬ್ರು ಇಬ್ರು ಮರಣ ಹೊಂದಿರ್ತಾರೆ. ತಾವ್ ಏನಂದ್ರೆ ನೆಕ್ಸ್ಟ್ ಬ್ಯಾಂಕ್ ಶಾಖೆ ಯಾವ್ದಾದ್ರು ವಿಸಿಟ್ ಮಾಡಿದಾಗ ದಯವಿಟ್ಟು ವೆರಿಫೈ ಮಾಡ್ಕೊಳ್ಳಿ, ನಿಮ್ಮ ಅಕೌಂಟ್ ಅಲ್ಲಿ ನಾಮಿನಿ ಯಾರು ಇದ್ದಾರೆ ಅಂತೇಳಿ. ಯಾಕಂದ್ರೆ ಇವಾಗ ನಾವು ಮೊದ್ಲು ಯಾರ ಅಕೌಂಟ್ ಓಪನ್ ಮಾಡಿದಾಗ ನಾಮಿನಿ ಇರ್ತೀವೋ ಅವರು ಒಂದಷ್ಟು ಜನ ಇರ್ತಾರೆ, ಇರೋದಿಲ್ಲ. ಆ ರೀತಿ ಪ್ರತಿಯೊಂದು ಕೂಡ ನಾಮಿನಿಗಳನ್ನು ಪಡ್ಕೋಬೇಕು. ಆಕ್ಚುಲಿ ನಿಮ್ಗೆಲ್ಲ ಗೊತ್ತಿರಂಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಸಾರ್ವಜನಿಕ ವಲಯದ ಬ್ಯಾಂಕ್, ಅತಿ ಐದನೇ ಅತಿ ದೊಡ್ಡ ಸಾರ್ವಜನಿಕ ವಲಯ ಬ್ಯಾಂಕು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲೂ ಕೂಡ ನಮ್ಮಲ್ಲಿ ಬೆಳೆ ಸಾಲ ಆಗಿರ್ಬೋದು, MSME loan ಆಗಿರ್ಬೋದು, ಸ್ವಸಹಾಯ ಸಂಘಗಳ ಗುಂಪುಗಳಿಗೆ ಸಾಲ ಆಗಿರ್ಬೋದು, ರೈತರುಗಳಿಗೆ ಹಲವಾರು ರೀತಿಯಂತಗಳ ಸಾಲಗಳಿದೆ. ದಯವಿಟ್ಟು ಕೂಡ ತಾವೆಲ್ಲರೂ ಕೂಡ ಈಗ ನಮ್ಮ ರಾಮನಗರ ಜಿಲ್ಲೆಯಲ್ಲಿ 29 ಮೈಕ್ರೋ ಫೈನಾನ್ಸ್ಗಳಿದೆ. ಮೈಕ್ರೋ ಫೈನಾನ್ಸ್ಗಳು 29 ಮೈಕ್ರೋ ಫೈನಾನ್ಸ್ ಅವರು 1780 ಕೋಟಿಯಷ್ಟು ಸಾಲ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಏನಾಗುತ್ತೆ, ಅಲ್ಲೆಲ್ಲ ಹೈ ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಒಂದ್ ತಿಂಗಳು 2 ತಿಂಗಳು ಕಟ್ಟಿಲ್ಲ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ಕಾರ್ಯಕ್ರಮದ ಮುಖಾಂತರ ತಮಗೆಲ್ಲರಿಗೂ ನಾನು ಏನ್ ರಿಕ್ವೆಸ್ಟ್ ಮಾಡೋದಂದ್ರೆ, ತಾವೆಲ್ಲರೂ ಕೂಡ ಯಾವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನುಮೋದನೆ ಮಾಡಿದೆ, ಈ ನಮ್ಮ ವಾಣಿಜ್ಯ ಬ್ಯಾಂಕ್ಗಳಾಗಿರ್ಬೋದು, ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಾಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಾಗಿರ್ಬೋದು, ಇಂಥ ಬ್ಯಾಂಕ್ಗಳಲ್ಲಿ ಮಾತ್ರ ವ್ಯವಹಾರಗಳು ಹೊಂದಿ. ಏನಿವಾಗ ಈ ಹಣಕಾಸು ಅಭಿಯಾನ, ಪರಿಪೂರ್ಣತಾ ಅಭಿಯಾನ ನಡೀತಾ ಇದೆ, ಇದು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನಡೀತಾ ಇದೆ. ತಾವು ಕೂಡ ತಮ್ಮ ಫ್ಯಾಮಿಲಿ ಮೆಂಬರ್ ಯಾರಾದರೂ ಮೈನರ್ ಇರ್ತಾರೆ, ಈಗ ಅವ್ರು ಮೇಜರ್ ಆಗಿರ್ತಾರೆ, ಅವರೆಲ್ಲ ಈ ಸ್ಕೀಮ್ ನಲ್ಲಿ ಬಿಟ್ಟು ಹೋಗಿರ್ತಾರೆ, ಆಯ್ತಲ್ಲ. ದಯವಿಟ್ಟು ಕೂಡ ಇದನ್ನೆಲ್ಲ ನೀವು ಪ್ರತಿಯೊಬ್ಬರಿಗೂ ತಿಳಿಸಿ.